ಬಸ್ ಫ್ರೀ ಇದೆ ಅಲ್ವಾ, ಅದನ್ನು ಇನ್ನೂ ಇಂಪ್ಲಿಮೆಂಟ್ ಮಾಡಿ ಇವನ್ ಮೇಲ್ಸಿಗೆ ಕೂಡ ಅವೈಲಬಲ್ ಆಗೋ ಥರ ಮಾಡ್ತೀನಿ.
ಫುಲ್ ಟೈಟ್ ಆಗೋ ಎಣ್ಣೆ ಕೊಡಿಸ್ಬಿಟ್ಟು ಫುಲ್ ಎಂಜಾಯ್ ಮಾಡಿಸ್ತೀನಿ ನಾನು.
R X release.
ನಮಸ್ತೆ ಕರ್ನಾಟಕ. ನಾವಿವತ್ತು ಎಲ್ಲಿದ್ದೀವಿ ಅಂದ್ರೆ ಎಲೆಕ್ಟ್ರಾನ್ ಸಿಟಿಯಲ್ಲಿ ಹೊಸದಾಗಿ ಓಪನ್ ಆಗಿರೋ ಎಂ ಫೈವ್ ಮಾಲಲ್ಲಿದ್ದೀವಿ. ಇದು ರೀಸೆಂಟಾಗಿ ಓಪನ್ ಆಗೈತಿ ಎಲೆಕ್ಟ್ರಾನ್ ಸಿಟಿಯಲ್ಲಿ. ಇಲ್ಲಿ ಒಂದು ಮಾಲ ಇರಲಿಲ್ಲ. ಇಲ್ಲಿ ಎಲ್ಲರೂ ಮಾಲಿಗೆ ಹೋಗ್ಬೇಕಂದ್ರೆ ಕೋರಮಂಗಲ ಆ ಕಡೆ ಹೋಗ್ಬೇಕಾಯ್ತು, ಓರಿಯನ್ ಮಾಲ್, ಮೆಜೆಸ್ಟಿಕ್ ಅಲ್ಲೆಲ್ಲ ಹೋಗ್ಬೇಕಾಗಿತ್ತು. ಇವಾಗ ರೀಸೆಂಟಾಗಿ ಇಲ್ಲೇ ಓಪನ್ ಆಗೈತಿ ಎಂ ಫೈವ್ ಎಲೆಕ್ಟ್ರಾನ್ ಸಿಟಿಲಿ. ಒಳ್ಳೆ ಚೆನ್ನಾಗೈತಿ ಮಾಲ್. ಬರ್ರಿ ಒಳಗೆ ಹೋಗಿ ತೋರಿಸ್ತಾನೆ ಏನೇನೈತಿ ಏನೇನಿಲ್ಲ. ಆಮೇಲೆ ಒಂದು ಸ್ವಲ್ಪ ಕ್ವಶನ್ಸ್ ಕೇಳ್ತಾನೆ ಜನಕ್ಕೆ, ನೋಡೋಣ ಯಾವ ಥರ ಆನ್ಸರ್ ಮಾಡ್ತಾರಂತ. ಒಳ್ಳೆ ಚಲೋ ಇರ್ತೈತಿ, ಬರ್ರಿ ನೋಡೋಣ. ಸಂಡೇ ಇರೋದ್ರಿಂದ ಏನ್ ಜನ ಅದಾರ ಗುರು ಇಲ್ಲಿ, ಮುಕ್ಕಳರ ಜನ ಅದಾರಪ್ಪ. ಜನಕ್ಕೆ ಮಾಡಕ್ ಬೇರೆ ಕೆಲಸ ಏನಿಲ್ಲ, ಮತ್ತೆ ಅದನ್ನು ಬಿಟ್ಟು ಏನ್ ಮಾಡ್ತಾವು ಬರ್ತಾವ. ಇದ್ದಂಗೆ ನೀವೇನು ಡೋರ್ ಓಪನ್ ಮಾಡೋದೇ ಬೇಡ, ಅದಾಗೆ ಓಪನ್ ಆಗತ್ತೆ. ಇಲ್ಲಿ ಚೆಕ್ ಮಾಡ್ತಾರೆ ಏನಾರ ಇಟ್ಕೊಂಬಂದಿರ ಏನಂತ ಚೆಕ್ ಮಾಡ್ತಾರೆ. ಕ್ಯಾಮ್ರಾ ಇಲ್ಲ ಅಂತ ಕೇಳಾಕಂತ ನಾವು ಕ್ಯಾಮ್ರಾ ಎಲ್ಲ ಬರ್ತೀವಿ ಉಂಪ ನಾವು. ಇಲ್ಲೇ ಎಂಟ್ರೆನ್ಸ್ ಇಟ್ಟಿರೋದ ಮೇಕಪ್ ಇಟ್ಟಾರ, ಯಾಕಂದ್ರೆ ಅಟ್ರಾಕ್ಷನ್ ಫಸ್ಟ್ ಹುಡುಗಿಯರಿಗೆ ಇರ್ತೈತಲ್ಲ ಅದಕ್ಕೆ. ಇಲ್ಲಿ ನೋಡ್ರಿ ಹೆಂಗೈತೆ ಎಲ್ಲ ಮಾಲ್.
ಎಲ್ಲಿ ನೋಡಿದ್ರು ಬರೇ ಎಸ್ಕಲೇಟರ್ ಕಾಣ್ತಾವ. ಅಲ್ಲಿ ಅದ, ಅಲ್ಲಿ ಅದ, ಎಲ್ಲಿ ನೋಡಿದ್ರು ಎಸ್ಕಲೇಟರ್, ಎಸ್ಕಲೇಟರ್.
ಓರಿಯನ್ ಮಾಲಿಗೆ ಕಾಂಪಿಟೇಷನ್ ಕೊಡೋ ಥರ ಮಾಡಾರೆ, ಚೆನ್ನಾಗಿ ಮಾಡ್ಯಾರೆ, ಅಡ್ಡಿ ಇಲ್ಲ. ನಾವು ಮಾಲಿಗೆಲ್ಲ ಹೋಗ್ಬೇಕಂದ್ರೆ ಮೆಜೆಸ್ಟಿಕ್ ಹೋಗ್ಬೇಕಾಯ್ತು, ಇಲ್ಲ ಕೋರಮಂಗಲ ಹೋಗ್ಬೇಕಾಯ್ತು. ಓರಿಯನ್ ಮಾಲಿಗೆ ಕಾಂಪಿಟೇಷನ್ ಪಕ್ಕ. ಒನ್ ಡೇ ನೀವು ಕರ್ನಾಟಕ ಸಿ ಎಂ ಆದ್ರೆ ಏನ್ ಮಾಡ್ತೀರಾ?
ಒನ್ ಡೇ ನಾನು ಕರ್ನಾಟಕ ಸಿ ಎಂ ಆದರೆ ಈ ಬಸ್ ಫ್ರೀ ಇದೆ ಅಲ್ವಾ, ಅದನ್ನು ಇನ್ನೂ ಇಂಪ್ಲಿಮೆಂಟ್ ಮಾಡಿ ಇವನ್ ಮೇಲ್ಸಿಗೆ ಕೂಡ ಅವೈಲಬಲ್ ಆಗೋ ಥರ ಮಾಡ್ತೀನಿ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ನಿಮ್ಮಂತರ್ ಬೇಕು ಮೇಡಮ್ ಕರ್ನಾಟಕಕ್ಕೆ.
Thank you. ಆಮೇಲೆ ಎಜುಕೇಷನ್ ಸಿಸ್ಟಮ್ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ. ಲೈಕ್ ಕಾಲೇಜ್ ಫೀ ಎಲ್ಲ ಜಾಸ್ತಿ ಇದೆ, ರೆಡ್ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಏನ್ ಮಾಡಕ್ ಇಷ್ಟಪಡ್ತೀರಾ ಕರ್ನಾಟಕದಲ್ಲಿ?
ಎಲ್ರಿಗೂ ಫುಲ್ ಟೈಟ್ ಆಗೋ ಎಣ್ಣೆ ಕೊಡಿಸ್ಬಿಟ್ಟು ಫುಲ್ ಎಂಜಾಯ್ ಮಾಡಿಸ್ತೀನಿ ನಾನು.
ಓ ಫುಲ್
ಪುಣ್ಯಾತ್ಮ ಪುಣ್ಯಾತ್ಮ.
ಒನ್ ಡೇ ಸಿ ಕರ್ನಾಟಕದಲ್ಲಿ ಸಿ ಎಂ ಆದ್ರೆ ಏನ್ ಮಾಡಕ್ ಇಷ್ಟಪಡ್ತೀರಾ?
R X release.
అందాలాడ సింహమా, చందనాల శిల్పమా.
కోడె నగు వేగమా.
C M ಆಗಲ್ಲ ಬೇಡ.
C M ಆಗಲ್ಲ ಬೇಡ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಹಿಂಗ ಏನ್ ಅನ್ಸಂತೈತಿ?
ಮಾಲಿಗೆ ಬಂದು ಅವನಿಗೆ ಏನು ಅನ್ಸಕತ್ತಿಲ್ರಿ, ಎಲ್ಲ ಏನು ಅನ್ಸಕತ್ತಿಲ್ರಿ. ಇಲ್ಲೆಲ್ಲ ಮೈ ತುಂಬ ಬಟ್ಟೆ ಹಾಕೊಂಬಂದ್ಬಿಡ್ರಿ, ಏನ್ ನೋಡೋಕೆ ಏನ್ ಬಿಡಕ್ ಗೊತ್ತಾಗ್ತಿಲ್ಲ.
ಇಲ್ಲೆಲ್ಲ ಮೈ ತುಂಬ ಬಟ್ಟೆ ಹಾಕೊಂಬಂದ್ಬಿಡ್ರಿ, ಏನ್ ನೋಡೋಕೆ ಏನ್ ಬಿಡಕ್ ಗೊತ್ತಾಗ್ತಿಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ, ಹಿಂಗಿದ್ದಿದ್ದ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಇವಾಗ ಕಂಟೆಂಟ್ ಸ್ವಲ್ಪ ಚೇಂಜ್ ಮಾಡೋಣ. ಅದಕ್ಕೆ ಆನ್ಸರ್ ಎಲ್ಲರೂ ಸೇಮ್ ಹೇಳಾಕುಂತ್ರು, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡಿ ಇವಾಗ ಬೇರೆ ಕ್ವಶನ್ ಕೇಳೋಣ. ಜಾಸ್ತಿ ಸುಳ್ಳು ಹೇಳೋದು ಹುಡುಗರ ಅಥವಾ ಹುಡುಗಿರ ಅಂತ?
ಹುಡುಗರು ಹೇಳ್ತಾರೆ, ಹುಡುಗಿರು ಹೇಳ್ತಾರೆ, ಇಬ್ಬರಲ್ಲೂ ಇಬ್ರು ತಪ್ಪಿರುತ್ತೆ.
ಏಕೆ?
ಗೊತ್ತಿಲ್ಲ, ಅವ್ರು ಜಾಸ್ತಿ ಹೇಳ್ತಾರೆ. ಹುಡುಗಿರ್ ನಿಯತ್ತಾಗಿದ್ರೆ ಹುಡುಗರು ನಿಯತ ಇರ್ತಾರೆ, ಹುಡುಗರು ನಿಯತ ಇದ್ರೆ ಹುಡುಗಿರು ಇರ್ತಾರೆ, ಇಬ್ರು ನಿಯತ ಇರಲಿಲ್ಲ ಲವ್ವೇ ಇರಲ್ಲ ಅಲ್ಲಿ.
ಅಲ್ಲ, ಲವ್ ಅಲ್ಲ, ಜಾಸ್ತಿ ಸುಳ್ಳು ಹೇಳೋದು ಹುಡುಗರ.
ಹುಡುಗರು ಆಲ್ಮೋಸ್ಟ್.
ಎಕ್ಸಾಂಪಲ್ ಯಾವ ತರ?
ಎಕ್ಸಾಂಪಲ್ ಅಂದ್ರೆ ಇವಾಗ ಎಲ್ಲ ಫ್ರೆಂಡ್ಸ್ ಜೊತೆ ಇರ್ತಾರೆ, ಯಾವ್ದೋ ಹುಡುಗಿ ಒಂದ್ ಲೈಕ್ ಆದ್ರೆ ನೋಡು ಅಂತಾರೆ, ಬೇರೆ ಹುಡುಗಿರ್ ನೋಡ್ತಾರೆ, ಅವ್ರ ಮೇಲೆ ಕ್ರಶ್ ಆಗುತ್ತೆ, ಈ ಹುಡುಗಿಗೆ ಏನೋ ಒಂದ್ ರೀಸನ್ ಹೇಳಿ ಬಿಟ್ಟು ಹೋಗ್ತಾರೆ. ಹುಡುಗಿರು ಬ್ಯಾಡ್ ಆಗಿ ಥಿಂಕ್ ಮಾಡ್ಕೊಂಡು ಅವ್ರು ಬಿಡ್ತಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಷ್ಟೇ, ಇದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಆತರ ಹುಡುಗಿರು ಸುಳ್ಳು ಹೇಳಲ್ಲ ಮತ್ತೆ?
ಹುಡುಗರು ಸುಳ್ಳು
ಹುಡುಗಿರು ಹುಡುಗಿರು
ಹುಡುಗಿರು ಹೇಳ್ತಾರೆ, ಬಟ್ ಪ್ರತಿಯೊಂದು ವಿಷಯದಲ್ಲೂ ಇಲ್ಲ, ಯಾವ್ದೋ ಒಂದ್ ವಿಷಯದಲ್ಲಿ ಹೇಳ್ತಾರೆ.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಜಾಸ್ತಿ ಸುಳ್ಳು ಹೇಳೋದು ಹುಡುಗರ ಹುಡುಗಿಯರ?
ಹುಡುಗರು.
ಯಾರ? ಹುಡುಗರು. ಏನ್ ಸುಳ್ಳು ಹೇಳ್ತಾರ?
ಏನಪ್ಪಾ, ಹುಡುಗಿರಿದ್ರಿಗೆ ಸುಳ್ಳು ಹೇಳ್ತಾರೆ.
ಅದ ಏನು?
ಏನು
ನಿಮ್ ಮನ್ಯಾಗ ಏನೋ ಸುಳ್ಳು ಹೇಳಿಲ್ಲ?
ಏನ್ ಹೇಳ ಸುಳ್ಳು?
ಬಾಳ ಹೇಳಿಯಲ್ಲ. ಹಾ, ಏನೇನ್ ಹೇಳಿದಿ?
ನೈಟ್ ಹೊತ್ತು ಹೊರಗಡೆ ಹೋಗುವಾಗ ಮನೆ ಬಿಟ್ಟು ಹೋಗ್ಬೇಡ ಅಂತಾರ. ನಾವು ಅಲ್ಲಿ ಇಲ್ಲೇ ಫ್ರೆಂಡ್ಸ್ ಹತ್ರ ಇದ್ದೀನಿ ಅನ್ನೋದು ಎಲ್ಲಾದ್ರೂ ಸುತ್ತಾಡಕ್ ಹೋಗೋದು.
ಮತ್ತ
ಅಷ್ಟೇ ಮತ್ತೆ.
ಕ್ಯಾಮ್ರಾ ಮುಂದ್ ಹೇಳಕ್ ಆಗ್ಲಿಲ್ಲ ಅಂತ ಏನಾರ ಅದಾವನ?
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಜಾಸ್ತಿ ಸುಳ್ಳು ಹೇಳೋದು ಹುಡುಗರ ಅಥವಾ ಹುಡುಗಿರ ಅಂತ?
ಅಫ್ಕೋರ್ಸ್ ಹುಡುಗರು.
ಅದ್ ಹೆಂಗ್ ಹೇಳ್ತೀರಾ?
ಅದೇ ಫಾರ್ ಎಕ್ಸಾಂಪಲ್
ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀವಿ. ಐದ್ ವರ್ಷ ಆಯ್ತು ಮದ್ವೆ ಆಗಿ, ಅದಕ್ಕೆ.
ಏನ್ ಸುಳ್ಳು ಹೇಳ್ತಾರ ಮೇಡಮ್?
ಏನ್ ಸುಳ್ಳು ಹೇಳ್ತಾರೆ ಅಂದ್ರೆ ಹಂಗೆ ಸುಮಾರು ಇರ್ತವೆ ಸುಳ್ಳು. ಬರ್ತೀನಿ ಬರ್ತೀನಿ ಅಂತ ಹೇಳಿ ಹತ್ತು ನಿಮಿಷ ಹತ್ತು ನಿಮಿಷಕ್ಕೆ ಬರ್ತೀನಿ ಅಂತ ಹೇಳಿ ಹಾಫ್ ಅನ್ ಅವರ್ ತಗೊಂತಾರೆ. ಎರಡು
ಆ ತರ ಅಂದ್ರೆ ಹುಡುಗಿರೇ ಜಾಸ್ತಿ ಸುಳ್ಳು ಹೇಳ್ತಾರೆ.
ಹುಡುಗಿರು ಏನ್ ಸುಳ್ಳು ಹೇಳಲ್ಲ, ನಾವು ನಾವಂತೂ ಸುಳ್ಳು ಹೇಳಲ್ಲ.
ಹೌದಾ ಮೇಡಮ್?
ನನ್ ಗಂಡ ಏನ್ ಸುಳ್ಳು ಹೇಳ್ತಾನಂದ್ರ, ಹೊರ ಹೋಗಿರ್ತಾರ, ಬೇಡ ಬಿಡು. ಯಾವ್ದಾರ ಅಂತಂದ್ರ ಹ್ಮ್
ಅವ್ರು ಇದಾರೆ ಅಂತ ಭಯ ಆಗ್ತೈತಾ?
ಭಯ ಅಂತೂ ಇಲ್ಲ.
ಯಾಕಂದ್ರೆ ಬರೀ ನಿಜ ಹೇಳ್ತಿರ್ತಾರಲ್ಲ ಅವ್ರು, ಅದಕ್ಕೆ ಅವ್ರಿಗೆ ಸುಳ್ಳು ಅಂತ ಹೇಳಕ್ಕೆ ಸುಳ್ಳು ಹೇಳಕ್ ಆಗ್ತಿಲ್ಲ. ಇವಾಗ ಇವಾಗ ಸುಳ್ಳು ಹೇಳಕ್ ಆಗ್ತಿಲ್ಲ ಅವ್ರಿಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಏನ್ ಹಂಗೇನಿಲ್ಲ, ಅವ್ರು ಯಾವಾಗ್ಲೂ ಸುಳ್ಳು ಜಾಸ್ತಿ ಸುಳ್ಳು ಹೇಳೋದು ಅವ್ರೇ. ಅದು ಸುಳ್ಳು ಹೇಳಿದ್ರು ಹೇಳ್ತಿರೋ ತರ ಹೇಳ್ತಾರೆ. ನಾವ್ ಹುಡುಗಿರು ಪಾಪ ನಂಬಿಡ್ತೀವಿ ಅಷ್ಟೇ. ನಾವ್ ಮನೇಲಿ ಇರ್ತೀವಲ್ಲ, ಏನೂ ಗೊತ್ತಿರಲ್ಲ, ಪಾಪ ಅಂದ್ಬಿಟ್ಟು ನಂಬಿಡ್ತೀವಿ, ಹೋಗ್ಲಿ ಬಿಡು ಅಂತಂತೇಳಿ. ಏನೋ ಎಕ್ಸ್ಕ್ಯೂಸಸ್ ಕೊಡ್ತಾರೆ, ಎಕ್ಸ್ಕ್ಯೂಸಸ್ ಹೇಳ್ಬಿಟ್ರು ಹೋಗ್ಲಿ ಬಿಡು ಅಂತ ಮಾಫಿ ಮಾಡ್ಬಿಡ್ತೀವಿ.
ಜಾಸ್ತಿ ಸುಳ್ಳು ಹುಡುಗರು ಹೇಳ್ತಾರ ಅಥವಾ ಹುಡುಗಿರು ಹೇಳ್ತಾರ ಅಂತ?
ಹುಡುಗರೇ ಹೇಳ್ತಾರೆ.
ಏನು ಹಂಗೆ ಎಕ್ಸಾಂಪಲ್?
ಎಕ್ಸಾಂಪಲ್ ಅಂದ್ರೆ ಇವಾಗ ಹುಡುಗಿಯರಿಗೆ ಹುಡುಗಿಯರಾದ್ರೆ ಹುಡುಗರಿಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ. ಆದ್ರೆ ಹುಡುಗರಿಗೆ ಏನಾದ್ರು ಅವ್ರದ್ದು ಫ್ರೆಂಡ್ಸ್ ಸಿಕ್ಕಿದ್ರೆ ಹುಡುಗಿಯರಿಗೆ ಟೈಮ್ ಕೊಡಲ್ಲ. ಅಂದ್ರೆ ಈಗ ನಾರ್ಮಲ್ ಆಗಿ ಫ್ರೆಂಡ್ಶಿಪ್ ಬಗ್ಗೆ ಮಾತಾಡ್ತೀವಿ, ಆ ತರ.
ಅಂದ್ರೆ ಸುಳ್ಳು ಅಂದ್ರೆ ಯಾವ ತರ? ಅದ್ರಲ್ಲಿ ಏನ್ ಸುಳ್ಳು ಬಂತು?
ಏನಂತ ಅಂದ್ರೆ ಇವಾಗ ಅವ್ರಿಗೆ ಏನಾದ್ರು ಫ್ರೆಂಡ್ಸ್ ಸಿಕ್ಕಿದ್ರೆ ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಬರೋದ್ ಲೇಟ್ ಆಗತ್ತೆ, ಆ ತರ.
ಹಾ, ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಮೇಡಮ್?
ತುಂಬಾ ಸತ್ಯ ಆಗಿದೆ.
ಜಾಸ್ತಿ ಸುಳ್ಳು ಹೇಳೋದು ಹುಡುಗರು ಅಥವಾ ಹುಡುಗಿರ?
ಹುಡುಗಿರು.
ಹುಡುಗಿರ. ಏನ್ ಸುಳ್ಳು ಹೇಳ್ತಾರೆ?
ಅಂದ್ರೆ ಲವ್ ರಿಲೇಶನ್ಶಿಪ್ ಅಲ್ಲ?
ಅಲ್ಲ, ಯಾವ್ದ್ರಲ್ಲಾದ್ರು, ಆ, ಎಲ್ಲಾದ್ರಲ್ಲೂ.
ಹುಡುಗಿರೇ ಲೈಕ್ ಫ್ಯಾಮಿಲಿ ಹತ್ರನೂ ಸುಳ್ಳು ಹೇಳ್ತಾರೆ.
ಏನಂತ ಎಕ್ಸಾಂಪಲ್?
ಎಕ್ಸಾಂಪಲ್, ಬಾಯ್ ಫ್ರೆಂಡ್ ಜೊತೆ ಹೋಗಿದ್ರೆ ಮನೇಲಿ ಇಲ್ಲ, ಫ್ರೆಂಡ್ಸ್ ಜೊತೆ ಹೋಗಿದ್ದೀನಿ ಅಂತ ಹೇಳೋದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಆ ಥರ.
ಮತ್ತೆ ಬೇರೆ?
ಅಷ್ಟೇ.
ಜಾಸ್ತಿ ಸುಳ್ಳು ಹೇಳೋದು ಹುಡುಗರ ಅಥವಾ ಹುಡುಗಿರ?
ಇಬ್ರು.
ನಿಮ್ ಪ್ರಕಾರ ಜಾ- ಜಾಸ್ತಿ ಹುಡುಗಿಯರ?
ಸುಳ್ಳು ಹೇಳೋದು ಹುಡುಗಿಯರು.
ಏನಂತ ಎಕ್ಸಾಂಪಲ್?
ಏನು ಎಲ್ಲರ ಕೇಳಿದ್ರ ನಾವ್ ಅಲ್ಲಿದ್ದೇವೆ ಇಲ್ಲಿದ್ದೇವೆ ಅಂತ ಹೇಳ್ತಾರೆ. ಹಂಗೆ ಜಾಸ್ತಿ ಸುಳ್ಳು ಹೇಳೋದು ಹುಡುಗಿಯರೇ.
ಹುಡುಗರು ಜಾಸ್ತಿ ಹೇಳಲ್ಲ?
ಹುಡುಗರು ಹೇಳ್ತಾರೆ, ಅವ್ರ ಪರ್ಸನಲ್ ಕಡಿಮೆ, ಹಂಗಾಗಿ.
I will ask one question, simple question. Who tells a lies more, boys or girls?
Boys.
Boys.
Definitely.
Example?
Example me also. എങ്ങനെയുണ്ട്? ആ, ആരെങ്കിലും എത്തിയോന്ന് ചോദിച്ചാ എത്തിയില്ല എന്ന് പറയും. പിന്നെ
Just we arriving like that.
പിന്നെ വേറെ വേറെ ആ ആരെയും ഹെർട്ട് ചെയ്യാതിരിക്കാൻ വേണ്ടി കള്ളം പറയും.
ಅವ್ರು ಏನ್ ಹೇಳ್ತಾರ ಅರ್ಥ ಹಾಕೊಲ್ದು. ಮೇಡಮ್ ಕೇಳೋಣ ಬನ್ರಿ.
ಹಾ, both of.
Both. Tell your own language.
ഇപ്പോ ഇവൻ പറഞ്ഞ പോലെ തന്നെ ബോയ്സിനാണെങ്കിൽ സെയിം ടൈമിങ്സ്, പിന്നെ ഗേൾസ് ആണെങ്കിൽ വീട്ടിൽ അതേപോലെ തന്നെ ടൈമിങ്ങിന്റെ കാര്യം. ഇപ്പൊ പുറത്തെവിടെയെങ്കിലും പോയി ബോയ്സിൻ്റെ ഒപ്പം കറങ്ങാൻ പോയി കഴിഞ്ഞാൽ അച്ഛനും അമ്മയുടെ അടുത്തും കള്ളം പറയാ.
Thank you madam. ಇವಾಗ ಅನ್ಸಾವತ್ತದ ನಂಗೆ ಇವ್ರ ಲ್ಯಾಂಗ್ವೇಜ್ ಕಲಿಬೇಕು.